ಹಾಯ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಈಗ ಮೆಣಸಿನ್ಕಾಯಿ ರಾ ಮೆಟೀರಿಯಲ್ಸ್ ಎಲ್ಲ ತಂದು ಒಣಗಿ ಹಾಕಿ, ಒಣಗಿ ಹಾಕಿದ ಮೇಲೆ ತಾಲ್ಗಾಯಿ, ಕಸ, ಕಡ್ಡಿ, ಎಲೆ, ಕಟ್ಟಿಗೆ ಅದೆಲ್ಲವುದು ತೆಗೆದ ಮೇಲೆ ಈ ಥರ ನಾವು ರಾಶಿಗೆ, ಮೆಣಸಿನ್ಕಾಯಿ ರಾಶಿಗೆ ಹಾಕ್ತೀವಿ. ಇದು ಒಳ್ಳೆ ಕಾಯಿ. ಈಗ ನಾವು ಮಾರಾಟ ಮಾಡಲಿಕ್ಕೆ ರೆಡಿ ಇರ್ತಕ್ಕಂಥ ಕಾಯಿ ಇದು. ಎಲ್ಲವದನ್ನು ಎಲ್ಲ ಕ್ಲೀನ್ ಮಾಡಿ ಮೆಣಸಿನ್ಕಾಯನ್ನು ನೀಟಾಗಿ ರೆಡಿ ಮಾಡಿ ಇಟ್ಕೊಂಡಿರ್ತಕ್ಕಂಥದ್ದು ಇದು. ನೋಡಿ, ಇದು ಒಂದು ಎರಡು ಎಕರೆ ಮೆಣಸಿನ್ಕಾಯಿ ಇದು. ಎರಡು ಎಕರೆಯಲ್ಲಿ ಎಷ್ಟು ದೊಡ್ಡ ರಾಶಿ ಬಿದ್ದಿದೆ ಅನ್ನೋದು ಕನಿಷ್ಠ ಎಲ್ಲೋ ಒಂದು ಎಕರೆಗೆ ಒಂದು ಇಪ್ಪತ್ತು, ಕನಿಷ್ಠ ಒಂದು ಹದಿನೈದು ಕ್ವಿಂಟಲ್ ಆದರೂ ಒಂದು ಎಕರೆಗೆ ಹಾಗೆ ಆಗ್ತದೆ. ಅಷ್ಟರ ಮಟ್ಟಿಗೆ ಮೆಣಸಿನ್ಕಾಯಿ ಚೆನ್ನಾಗಿದೆ ಈ ವರ್ಷ ಬೆಳೆ ಮಾತ್ರ. ಇದು ಇಷ್ಟರ ಮಟ್ಟಿಗೆ ಇರ್ತಕ್ಕಂಥ ಮೆಣಸಿನ್ಕಾಯಿ ನೋಡಿ. ಇದೆಲ್ಲ ಸ್ವಲ್ಪ ವೇಸ್ಟ್ ಕಾಯಿ ಇದು, ಅಂದರೆ ಸಣ್ಣದು, ಸಣ್ಣ ಕಾಯಿ ನೋಡಿ. ರಾಶಿ ತೋರಿಸ್ತಾ ಇದ್ದೀನಿ. ಇದೆಲ್ಲ ಒಳ್ಳೆ ಕಾಯಿ. ಎಲ್ಲ ಒಣಗಿ ಹಾಕಿದ ಮೇಲೆ, ಎಲ್ಲ ಕಸ ಕಡ್ಡಿ ಎಲ್ಲ ತೆಗೆದ ಮೇಲೆ ರೈತರ ಕಷ್ಟ ಅಂದರೆ ಈ ಥರ ಇರುತ್ತೆ. ಎಲ್ಲ ರಾಶಿ ಮಾಡಿ ಹಾಕಿರ್ತಕ್ಕಂಥ ಒಂದು ಒಣ ಮೆಣಸಿನ್ಕಾಯಿ ಈಗ ನಾವು ಮಾರಾಟ ಮಾಡಲಿಕ್ಕೆ ರೆಡಿ ಮಾಡಿರ್ತಕ್ಕಂಥ ಕಾಯಿ. ಆಲ್ಮೋಸ್ಟ್ ಅಲ್ಲಿ ಈಗ ಈ ಒಂದು ಮೆಣಸಿನ್ಕಾಯಿಯನ್ನು ಇಲ್ಲೇ ಲೋಕಲ್ ಆದರೂ ಮಾರ್ತೀವಿ, ಬ್ಯಾಡಿಗೆ ಮಾರುಕಟ್ಟೆಗಾದರೂ ನಾವು ಕಳಿಸ್ತೀವಿ. ಅಷ್ಟರ ಮಟ್ಟಿಗೆ ಈಗ ರೆಡಿ ಇರ್ತಕ್ಕಂಥ ಮೆಣಸಿನ್ಕಾಯಿ ಇದು. ಇದೆಲ್ಲವುದು ನೋಡಿ, ಇವೆಲ್ಲ ರಾ ಮೆಟೀರಿಯಲ್ಸ್ ಇಲ್ಲೆಲ್ಲ ತಂದು ತಂದು ಕುಪ್ಪೆ ಹಾಕಿದ್ದಾರೆ. ಈಗ ಮತ್ತೆ ನೆಲಕ್ಕೆ ಹಾಕಬೇಕು. ಇವೆಲ್ಲ ನೆಲಕ್ಕೆ ಹಾಕಿ ಒಣಗಿ ಹಾಕಿ ಮತ್ತೆ ಬೋದು ಮಾಡಿ, ಬೋದ್ನಲ್ಲಿ ಮತ್ತು ಒಂದು ಸ್ವಲ್ಪ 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 ಆರಿಸ್ಕೊಂತ ಹೋಗಿ ಕಸ ಕಡ್ಡಿ ಸಿಪ್ಪೆ ಎಲ್ಲ ತೆಗಿಬೇಕು. ತೆಗೆದ ನಂತರನೇ ಇದೆಲ್ಲ ಆಗುತ್ತೆ. ಈ ಥರ ಬರುತ್ತೆ ಎಲ್ಲ ಲಾಸ್ಟಿಗೆ ನೋಡಿ. ಇದು ಒಳ್ಳೆ ಕಾಯಿ, ಇದು ಒಳ್ಳೆ ಮೆಣಸಿನ್ಕಾಯಿ ಇದು. ಕಸ ಅಂದರೆ ಯಾವ ಥರ ಕಸ ಬರುತ್ತೆ ಅಂತೇಳಿ.